ಹಲೋ ಗಾಯ್ಸ್, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ಕಾರು ಶೋರೂಮಿನ ಹಿಂದುಗಡೆ ಕರೆಂಟಿನ ಟ್ರಾನ್ಸ್ಫಾರ್ಮಿನಿಂದ ಬೆಂಕಿ ಹಿಡಿಯಿತು ಇವತ್ತು ಮುಂಜಾನೆ 11:40ಕ್ಕೆ. ತಕ್ಷಣ ಅಲ್ಲಿ ಯಾರೂ ಇರಲಿಲ್ಲ. ಬೆಂಕಿ ಉರಿಯುತ್ತಿರುವ ಸಮಯದಲ್ಲಿ ಸರಿಸುಮಾರು ಒಂದು ಗ್ರಾಮ ಅಂತ ಹೇಳಿದರೆ ತುಂಬ ಮನೆ ಮತ್ತು ಅಂಗಡಿ, ಈ ಥರ ಪೆಟ್ರೋಲ್ ಬಂಕು ಮತ್ತು ಗ್ಯಾಸ್ ಬಂಕು, ತುಂಬ ಇನ್ನಿತರ ಕಂಪನಿಗಳು, ಟೈಲ್ಸ್ ಅಂಗಡಿಗಳು ಇರುವಂತಹ ಒಂದು ಪ್ರದೇಶದಲ್ಲಿ ಸಡನ್ನಾಗಿ ಬೆಂಕಿ ಹಿಡಿಯಿತು. ಅಲ್ಲಿ ಯಾರು ಇಲ್ಲ ಅಂತ ಹೇಳಿದರೆ ಈಗ ಅಗ್ನಿಶಾಮಕ ದಳದವರು ಸರಿಸುಮಾರು 40 ಕಿಲೋಮೀಟರ್ ದಾಟಿ ಬರಬೇಕು. ಅವರು ಬರುವೊತ್ತಿಗೆ ಬೆಂಕಿ ಹಿಡಿದು ಇಡೀ ಗ್ರಾಮ, ಹಳ್ಳಿ ಪ್ರದೇಶ ಎಲ್ಲ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಿ ಹೋಗ್ಬೋದು. ಅಂತಹ ಒಂದು ತಾಲೂಕಾಗಿದೆ ಈಗ ನಮ್ಮದು ಕಡಬ ತಾಲೂಕು. ಏನು ಮಾಡಬೇಕು? ನಾನು ಈ ವಿಡಿಯೋ ಯಾಕೆ ಪೋಸ್ಟ್ ಮಾಡ್ತೇನೆ ಅಂತ ಹೇಳಿದರೆ, ಅಧಿಕಾರಿಗಳು ತಕ್ಷಣ ನಮ್ಮ ಕಡಬ ತಾಲೂಕಿಗೆ ಒಂದು ಅಗ್ನಿಶಾಮಕದ ಒಂದು ಆ ತುರ್ತು ಸಂದರ್ಭದಲ್ಲಿ ಒಂದು ವ್ಯವಸ್ಥೆಯ ಒಂದು ಗಾಡಿಯನ್ನು ಕಡಬ ಟೌನಿನಲ್ಲಿ ನಿಲ್ಲುವ ಹಾಗೆ ಮಾಡಬೇಕು. ಅದರ ಅಧಿಕಾರಿಗಳು ಅದಕ್ಕೆ ಇಲಾಖೆಯ ಸಂಬಂಧಪಟ್ಟ ಇಲಾಖೆಗೆ ಇದು ಮಾಡಬೇಕು. ಇವತ್ತು ಬೆಂಕಿ ಹಿಡಿದು ಸರಿ ಸುಮಾರು ಅಲ್ಲಿ ಪಕ್ಕದಲ್ಲೊಂದು ಲಾಡ್ಜ್ ಕಾಣ್ಬೋದು ನಿಮಗೆ. ಅಲ್ಲಿ ಶೋರೂಮಲ್ಲಿ ಇರುವಂತಹ ಮಹಿಳೆಯರು, ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲ ಸೇರಿ ಬಕೆಟಲ್ಲಿ ನೀರು ಹಿಡ್ಕೊಂಡು ಬಂದುಕೊಂಡು ಆ ಬೆಂಕಿಯನ್ನು ಆಚೆ ಮಾಡುವ ಒಂದು ಪರಿಸ್ಥಿತಿಗೆ ಬಂದಿದೆ. ಇಲ್ಲಾಂದರೆ ಗ್ರಾಮ ಊರೇ ಒಂದು ಬೆಂಕಿಗೆ ಆಹುತಿ ಆಗ್ತಿತ್ತು. ನಿಮಗೆ ಕಾಣ್ಬೋದು ಆ ಸ್ಕ್ರೀನ್ ಮೇಲೆ. ತುಂಬ ಅಂತೇಳಿದರೆ ಅಲ್ಲಿ ಪಕ್ಕ ಪಕ್ಕ ಕರೆಂಟ್ ಟ್ರಾನ್ಸ್ಫಾರ್ಮ್ ಅಂತಲ್ಲಿ ಅಲ್ಲಿ ಮಾತ್ರ ಅಲ್ಲ ನಾನು ಹೇಳೋದು. ಈಗ ಕಡಬ ತಾಲೂಕು ಅಂಡರ್ ಮತ್ತು ಸುಳ್ಯ ತಾಲೂಕಿನ ಎಲ್ಲಿ ಎಲ್ಲಿ ಎಲ್ಲ ಟ್ರಾನ್ಸ್ಫರ್ ಪೆಟ್ಟಿಗೆ ಉಂಟು ಲೆಕ್ಕದಲ್ಲಿ ಮೊನ್ನೆ ಒಂದು ವಿಡಿಯೋದಲ್ಲಿ ನಾನು ನೋಡಿದೆ. ಅದರ ಕೆಳಗಡೆ ತಂತಿ ಕಂಬ ಹಾಕಿ ಅದರ ಅಡಿಗೆ ಕಾಂಕ್ರೀಟ್ ಆಗಿ ಇಡಬೇಕು ಅಂತೇಳಿ ರೂಲ್ಸ್ ಉಂಟು. ಆ ರೂಲ್ಸನ್ನು ಅವರು ಪಾಲನೆ ಮಾಡೋದಿಲ್ಲ. ಯಾಕೆಂತ ಹೇಳಿದರೆ ಮೆಸ್ಕಾಂ ಅವರ ಇದ ದುಡ್ಡಿಲ್ವಾ ಏನದು ಗೊತ್ತಿಲ್ಲ. ಈಗ ವಿಚಾರವಾಗಿ ನಾವು ನೋಡೋದಾದರೆ ಬೇರೆ ಬೇರೆ ಸಿಟಿಯಲ್ಲಿ ಎಲ್ಲ ನೋಡೋದಾಗಿ ಹೇಗಂತೇಳಿ ಟ್ರಾನ್ಸ್ಫರ್ ಕಂಬ ಉಂಟು, ಅದರ ಕೆಳಗಡೆ ತಂತಿ ಬೇಲಿ ಹಾಕಬೇಕು, ತಂತಿ ಬೇಲಿ ಹಾಕಿ ಅದರ ಅಡಿಗೆ ಕಾಂಕ್ರೀಟ್ ಹಾಕಬೇಕು. ಅಂತಹ ಒಂದೆಲ್ಲ ಸಿಸ್ಟಮಲ್ಲಿ ಇದೆ. ಈಗ ನಮ್ಮ ದಕ್ಷಿಣ ಕನ್ನಡ ಕಡಬ ತಾಲೂಕಲ್ಲಿ ನಾನು ಎಲ್ಲಿ ಕಾಣಲಿಲ್ಲ. ಅಲ್ಲಿಂತಲ್ಲಿ ಎಲ್ಲ ತುಂಬ ಜನರ ತೋಟ, ಬೀಜದ ಗುಡ್ಡೆ, ಅರಣ್ಯ ಪ್ರದೇಶ ಎಲ್ಲ ಇದೇ ಥರ ಟ್ರಾನ್ಸ್ಫರ್ ಪೆಟ್ಟಿಗೆ ಬೆಂಕಿ ಬಿದ್ದು ಹೊತ್ತಿ ಹೋದದ್ದು ಉಂಟು. ತುಂಬ ದಿಕ್ಕಲ್ಲಿ ಉಂಟು. ತುಂಬ ಒಂದು ಪುತ್ತೂರಲ್ಲಿ ಮೊನ್ನೆ ಒಂದು ಬೀಜದ ಗುಡ್ಡೆನೇ ಹೋಗಿದೆ. ತುಂಬ ದಿಕ್ಕಲ್ಲಿ. ಅದಕ್ಕೆ ಅಧಿಕಾರಿಗಳು ತಕ್ಷಣವೇ ತಕ್ಷಣವೇ ಅದು ಸ್ವಲ್ಪ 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 ಆಗಿ ಏನಾದರೂ ಮಾಡಿ ಕಡಬ ತಾಲೂಕಿಗೆ ಒಂದು ಅಗ್ನಿಶಾಮಕ ಇದನ್ನು ವ್ಯವಸ್ಥೆಯನ್ನು ಮಾಡಿದರೆ ಸುಬ್ರಹ್ಮಣ್ಯ ಪ್ರದೇಶಕ್ಕೆ, ಪಂಜ ಮತ್ತು ಇನ್ನಿತರ ಈ ಗ್ರಾಮ ಗ್ರಾಮ ಪ್ರದೇಶಗಳ ಒಂದು ಉತ್ತಮವಾಗಿ ಒಂದು ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಬೇಗ ಅದನ್ನೊಂದು ಮಾಡಿಕೊಡಬೇಕು. ನಮ್ಮ ಮಾನ್ಯ ಶಾಸಕಿಯವರು ಭಾಗೀರಥಿ ಮುರುಳ್ಯರವರು ಇದನ್ನು ಆದಷ್ಟು ಬೇಗ ಇದರ ಒಂದು ಏನು ಅಂತ ಹೇಳಿದ್ರೆ ಇದರ ಒಂದು ಕಾರ್ಯಯೋಜನೆಗೆ ನೀವೊಂದು ಕೈ ಹಾಕಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಯಾಕೆ ಅಂತ ಹೇಳಿದರೆ, ಎಲ್ಲಿಯಾದರೆ ಅಲ್ಲಿ ಪಕ್ಕ ಪಕ್ಕದಲ್ಲಿ ಯಾರು ಬಡವರ ಮನೆಯಲ್ಲಿದ್ದರೆ, ಚಿಕ್ಕ ಮಕ್ಕಳಲ್ಲಿ ಈ ಬಿಸಿಲಿಗೆಲ್ಲ ಇದ್ದರೆ, ಹೊತ್ತಿ ಹೋದರೆ ಅದಕ್ಕೆ ಯಾರು ಹೊಣೆ ಆಗುತ್ತದೆ? ಅದಕ್ಕೋಸ್ಕರ ನಾನು ಹಾಕಿದ್ದು ಈ ಚಾನೆಲನ್ನು. ಈ ವಿಡಿಯೋವನ್ನು ಎಲ್ಲರೂ ಮುಂದಕ್ಕೆ ಕಳಿಸಿಕೊಡಿ. ಇದು ಅಲ್ಲಿಯ ಗ್ರಾಮಸ್ಥರೇ ಸೇರಿ ಆ ಬೆಂಕಿಯನ್ನೆಲ್ಲ ಇದು ಮಾಡಿದ್ದಾರೆ. ಅವರಿಗೆ ತುಂಬ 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 ಧನ್ಯವಾದಗಳು. ಯಾಕೆಂತ ಹೇಳಿದರೆ, ಇವತ್ತು ತುಂಬ ಬಿಸಿಲು ಅಂತೇಳಿದರೆ ದಿವಸದಿಂದ ದಿವಸ ಬಿಸಿಲಿನ ತಾಪಮಾನ ಹೆಚ್ಚಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.